ತಮಗೆಲ್ಲರಿಗೂ ಪ್ರಣಾಮಗಳು. ಕೈಲಾಸ ಪರ್ವತವನ್ನು ಕುರಿತು ಚಿಂತನೆ ಮಾಡೋಣ. ತಪೋನಿಧಿ ಶಿವನು ವಾಸಿಸುವ ಕೈಲಾಸ ಪರ್ವತ ಈ ಭೂಮಿಯಲ್ಲಿ ಪ್ರತ್ಯಕ್ಷ ದೊರೆಯುವ ಹಿಮಪರ್ವತ ಕೈಲಾಸ ಪರ್ವತವಾಗಿದೆ. ಸಮಸ್ತ ಸಚರಾಚರ ಸೃಷ್ಟಿಗೆ ಊರ್ಜಾಶಕ್ತಿ ನೀಡುವ ಅವಿನಾಶಿ ಶಿವನ ಪ್ರಿಯ ಆವಾಸ ಸ್ಥಾನ ಕೈಲಾಸ ಪರ್ವತದಲ್ಲಿ. ದೈವೀ ಶಕ್ತಿಯಿಂದ ಕೂಡಿದ ಮನಮೋಹಕ ಕೈಲಾಸ ಪರ್ವತದಲ್ಲಿ ಶಿವಪರಿವಾರದ ಆವಾಸ ಸ್ಥಾನವಾಗಿದೆ. ವೈರಾಗ್ಯದ ಮಹಾನಿಧಿಯಾದ ಮಹೇಶ್ವರನು ಸಂಹಾರಕರ್ತನು ಮತ್ತು ಸೃಷ್ಟಿಯ ಸಂತುಲನ ಕಾಪಾಡುವ ಜಗದೀಶ್ವರನು. ತ್ರಿಕಾಲದರ್ಶಿಯಾದ ಸರ್ವಜ್ಞ ಶಿವನು ನಿರಾಡಂಬರನು. ಯಾಕೆಂದರೆ ಅವನು ಮೈಯೆಲ್ಲ ಚಿತಾಭಸ್ಮ ಲೇಪಿಸಿಕೊಂಡು ಸ್ಮಶಾನದಲ್ಲಿ ಭೂತ ಪ್ರೇತಗಳೊಂದಿಗೆ ವಾಸ ಮಾಡುವ ಮಹಾರುದ್ರರೂಪನು ಇವನು. ಎಂತಲೇ ತೇಜಪುಂಜ ಶಿವನ ಮಹಿಮೆ ಮಾನವ, ದಾನವ, ಕಿನ್ನರ, ಕಿಂಪುರುಷ ಮತ್ತು ದೇವತೆಗಳಿಗೂ ಕೂಡ ವರ್ಣಿಸಲು ಅಸಾಧ್ಯ. ಅವನು ಸಕಲ ಸೃಷ್ಟಿಗೆ ಗಮ್ಯ ಅಗಮ್ಯನು ಮತ್ತು ಅಪೌರುಷೇಯ ವೇದಗಳಿಗೆ ಕೂಡ ಅವರ್ಣನೀಯನು. ಲೋಕ ಆಡಂಬರ ವಿರಕ್ತನು. ಅಂತರ್ಯಾಮಿ ಪರಮಾತ್ಮನು ತನ್ನ ಸ್ವರೂಪಾವಸ್ಥೆಯಲ್ಲಿ ನಿಮಗ್ನನು. ಬಾಹ್ಯಾವಸ್ಥೆಯ ಭಾನವಿಲ್ಲ. ಸೂಕ್ಷ್ಮಾತಿ ಸೂಕ್ಷ್ಮ ತನ್ನ ದಿವ್ಯ ಪ್ರಜ್ವಲ ಪ್ರಭೆಯಲ್ಲಿ ಆನಂದಿತನು. ಆದರೂ ತನ್ನ ದಿವ್ಯ ತ್ರಿನೇತ್ರದಿಂದ ಸ್ಥೂಲ ಸೂಕ್ಷ್ಮ ಜಗತ್ತು ಅತಿ ವೇಗಕ್ಕೆ ವೇಗ, ದೂರಕ್ಕೆ ದೂರ, ಸಮೀಪಕ್ಕೆ ಸಮೀಪನಾಗಿ ಇದ್ದುಕೊಂಡು ಸರ್ವವನ್ನೂ ತಿಳಿಯುವನು. ಇದು ಅವನ ಅಲೌಕಿಕ ದಿವ್ಯ ಶಕ್ತಿಯ ಮಹಿಮೆ. ಇಂಥ ಜಗದಾಧಿಪತಿ ವಿಶ್ವೇಶ್ವರನಿಗೆ ಪ್ರಿಯವಾದ ಸ್ಥಾನ ಎಂದರೆ ಬೃಹತ್ ಮೇರು ಹಿಮಗಿರಿ. ಇದು ಭೂಮಂಡಲದಲ್ಲಿ ಅತಿ ಎತ್ತರವಾದ ಪವಿತ್ರ ಸ್ಥಾನ. ಇಲ್ಲಿ ಸಾಮಾನ್ಯ ಮನುಷ್ಯನು ಯಾವಾಗಲೂ ವಾಸಿಸುವುದು ಅಸಾಧ್ಯ. ಯಾಕೆಂದರೆ ಬೃಹತ್ ಹಿಮಗಿರಿಯ ಪರ್ವತಗಳು, ಬರ್ಪಿನಿಂದ ತುಂಬಿದ ಮೇಘ ತೆರೆಗಳು, ಭೂಮಿ ಆಕಾಶವೇ ಒಂದು ಮಾಡುವ ಹೊಗೆಮಂಜು, ಅತಿವೇಗವಾಗಿ ಚಲಿಸುವ ಶೀತವಾಯು, ಅನಿರೀಕ್ಷಿತವಾಗಿ ಬರಬಹುದಾದ ಹಿಮದ ವರ್ಷಾಧಾರೆ, ಇಂಥ ಸಮಶೀತೋಷ್ಣವಲ್ಲದ ವಿಪರೀತ ವಾತಾವರಣದಲ್ಲಿ ಅಲ್ಪಶಕ್ತಿಯುಳ್ಳ ಮನುಷ್ಯ ಅಲ್ಲಿ ವಾಸ ಮಾಡುವುದು ಅಸಂಭವ. ಇಷ್ಟೇ ಅಲ್ಲ, ಮತ್ತೆ ಬದುಕಿ ಬಾಳಲಿಕ್ಕೆ ಸಾಕಾಗುವಷ್ಟು ಪ್ರಾಣವಾಯು, ಯಥೇಚ್ಛ ಆಹಾರದ ಕೊರತೆ, ಹಾಗೆ ಶರೀರಕ್ಕೆ ಹೊಂದಿಕೊಳ್ಳದ ಹಿಮಜಲ ಇರುವುದರಿಂದ ಎಲ್ಲಿ ನೋಡಿದಡಲ್ಲಿ ವಿಸ್ಮಯ ಜಗತ್ತೇ ಕಾಣಿಸುತ್ತದೆ. ಎಂತಲೇ ಇಂಥ ಅಲೌಕಿಕ ಜಗತ್ತಿನಲ್ಲಿ ನಿರಾಹಾರಿ ನಿರಾಭಾರಿ ವಜ್ರಕಾಯನಾಗಿ ಇರುವವನು ಒಬ್ಬನೇ ಒಬ್ಬ ದೇವಾದಿದೇವ ಮಹಾದೇವ ಶಿವನಾಗಿದ್ದಾನೆ.
ಆದ್ದರಿಂದ ಆ ಪುಣ್ಯಕ್ಷೇತ್ರದ ದರ್ಶನ ಜೀವನದಲ್ಲಿ ಒಮ್ಮೆಯಾದರೂ ಮಾಡಬೇಕು. ಯಾಕೆಂದರೆ ಬುದ್ಧಿವಂತ ಮನುಷ್ಯ ಮಾಡಿರುವ ಕಲಾಕೃತಿ ನಿರ್ಜೀವ, ಆದರೆ ಕೈಲಾಸ ಪರ್ವತ ನಿರಂತರ ಸಜೀವ, ಸಚೇತನ, ನಿತ್ಯನೂತನ, ಸನಾತನ ಕಾಲದಿಂದ ಯುಗ ಯುಗಗಳಿಂದ ಪರಿವರ್ತನೆಗೊಳ್ಳದ ಕೈಲಾಸ ಪರ್ವತದ ಚಮತ್ಕಾರವಿದು. ನಿರಂತರ ವಿಸ್ಮಯ ಪವಾಡಗಳು, ಅನಂತ ದಿವ್ಯ ಲೀಲೆಗಳು ನಡೆಯುವುದು ಪ್ರಕೃತಿಯಲ್ಲಿ ಮಾತ್ರ. ಇದಕ್ಕೆಲ್ಲ ಸೂತ್ರಾಧಾರ ಸಚ್ಚಿದಾನಂದ ಸರ್ವಾತ್ಮ ಸ್ವರೂಪ ಆ ದಿವ್ಯ ಪರಮಾತ್ಮನ ಮಹಿಮೆಯಾಗಿದೆ. ಪವಿತ್ರ ಕೈಲಾಸ ಪರ್ವತ ಮುಕ್ತಿಯ ಪರಂಧಾಮವಾಗಿದೆ. ಇದು ಜನ್ಮ ಮರಣಗಳಿಂದ ಬಿಡುಗಡೆ ಹೊಂದುವ ಅವಿನಾಶಿ ಸ್ಥಾನವಾಗಿದೆ. ಆ ದಿವ್ಯ ಕ್ಷೇತ್ರ ತಲುಪುವುದಕ್ಕೆ ಕಠಿಣ ಪರಿಶ್ರಮದಿಂದ ಮಾತ್ರ ಸಾಧ್ಯ. ಇದೊಂದು ಸುದೀರ್ಘವಾದ ಸಾಹಸದ ಯಾತ್ರೆ. ಯಾಕೆಂದರೆ ನಮ್ಮ ಕಠೋರ ಸಾಧನೆಯಿಂದ ಅಂತಃಕರಣ ಶುದ್ಧಗೊಳಿಸಬೇಕು. ಆಗ ಪರಶಿವ ಪರಮಾತ್ಮನ ಕೈಲಾಸದಲ್ಲಿ ಪ್ರವೇಶಿಸುತ್ತೇವೆ. ಹಾಗೆ ಹೊಸದೊಂದು ದಿವ್ಯಲೋಕದ ಅನುಭವಗಳಾಗುತ್ತವೆ. ಹೇಗೆಂದರೆ ಅಲ್ಲಿ ಸುಖ ದುಃಖಗಳಿಲ್ಲ, ರಾಗದ್ವೇಷಗಳಿಲ್ಲ, ಕೇವಲ ಶಿವಾನಂದದ ಅನುಭವ ಪ್ರಾಪ್ತಿಯಾಗುತ್ತದೆ. ಇಂಥ ನಿರುಪಮ ಸ್ಥಿತಿ ಪಡೆಯುವುದಕ್ಕೆ, ಭೂಸ್ವರ್ಗದ ಅನುಭೂತಿ ಹೊಂದುವುದಕ್ಕೆ ಕೈಲಾಸ ಪರ್ವತಾರೋಹಣ ಮಾಡಬೇಕು. ಅತ್ಯಂತ ವಿನೂತನವಾದ, ನಮ್ಮ ಬಾಹ್ಯ ದೃಷ್ಟಿಗೆ ಗೋಚರವಾಗುವ ಚಿತ್ತಾಕರ್ಷಕ ಪ್ರಾಕೃತಿಕ ಕೈಲಾಸ ಪರ್ವತ ತಲುಪುವುದು ಪ್ರಥಮ ಅನುಭವಿ ಮಾರ್ಗದರ್ಶಕರು ಬೇಕಾಗುತ್ತದೆ. ನಾವು ಅವರ ಸಲಹೆ ಸೂಚನೆಯ ಪ್ರಕಾರ ಹಲವಾರು ರೀತಿಯಿಂದ ತಯಾರಿ ಮಾಡಿಕೊಂಡು ಹೋಗುತ್ತೇವೆ. ಅವರು ಕೊಟ್ಟ ಅವಧಿಯಲ್ಲಿ ದರ್ಶನ ಮಾಡಿಕೊಂಡು ಪುನಃ ಮರಳಿ ಮತ್ತೆ ನಮ್ಮ ನಮ್ಮ ಸ್ಥಾನಕ್ಕೆ ತಲುಪುತ್ತೇವೆ. ಇದರಂತೆ ಅವ್ಯಕ್ತ ಲೋಕದ ಶಿವನು ವಾಸಿಸುವ ಕೈಲಾಸಕ್ಕೆ ಹೋಗುವುದಕ್ಕೆ ಪ್ರಥಮ ಸದ್ಗುರುಗಳ ಅನುಗ್ರಹ ಮತ್ತು ಮಾರ್ಗದರ್ಶನ ಪಡೆದುಕೊಂಡು ನಂಬಿಕೆ, ವಿಶ್ವಾಸ, ಭಕ್ತಿ ಶ್ರದ್ಧೆಯಿಂದ ಶಿಷ್ಯನು ಸಾಧನೆ ಮಾಡಬೇಕಾಗುತ್ತದೆ. ಶಿಷ್ಯನು ತಮ್ಮ ಬದುಕಿನ ದಿವ್ಯಯಾತ್ರೆಯಲ್ಲಿ ಸಚರ ಸದಾಚಾರ ಸಂಪನ್ನನು, ಅಷ್ಟಾಂಗ ಮಾರ್ಗದ ಸಾಧಕನು, ಶಿವನ ಆರಾಧಕನಾಗಿ ಪ್ರಯತ್ನಪೂರ್ವಕ ನಿರಂತರ ಮಹತ್ಸಾಧನೆ ಮಾಡಿದರೆ ಶಿವಲೋಕ ಪ್ರಾಪ್ತಿಯಾಗುತ್ತದೆ. ಚಿತ್ತ ವಿಕ್ಷೇಪ್ತವಿಲ್ಲದೆ ತ್ರಿಕರಣ ಶುದ್ಧನಾಗಿ ದೈವಿ ಗುಣಗಳ ಬಲದಿಂದ ಅಂತರ್ಯಾತ್ರೆ ಪ್ರಾರಂಭವಾಗುತ್ತದೆ. ಆಗ ತನ್ನ ಪರಿಶುದ್ಧ ಆತ್ಮ ಸರೋವರದಲ್ಲಿ ಮುಕ್ತನಾದ ಜೀವನು ಹಂಸಪಕ್ಷಿಯಂತೆ ಅಖಂಡಾನಂದದಲ್ಲಿ ವಿರಮಿಸುತ್ತಾನೆ. ಇದು ಅಂತರ್ಯೋಗದ ಸಾಧನ. ಕೈಲಾಸ ಮೇರು ಪರ್ವತ ಎಂದರೆ ಅಪ್ರತಿಮ ಸೌಂದರ್ಯದ ಪರಾಕಾಷ್ಠ, ಪಾರಲೌಕಿಕದ ಅವಿಸ್ಮರಣೀಯ ಪ್ರಕೃತಿ, ಮನಮೋಹಕ ರಮಣೀಯ ಅವರ್ಣನೀಯ ಕ್ಷೇತ್ರ, ಅಸದೃಶ್ಯ ವಿಭಿನ್ನ ಅನುಭವದ ತಾಣ, ಅನೇಕ ರಹಸ್ಯ ನಿಗೂಢಗಳ ವಿಸ್ಮಯ ನಿಧಿ. ಇದೊಂದು ಭೂಸ್ವರ್ಗ. ಕೈಲಾಸದ ಮುಕುಟದಲ್ಲಿ ಶಿವನು ಶಾಂತಿಯ ನಿವಾಸ ಸ್ಥಾನವಾಗಿದೆ.
ಇಷ್ಟೇ ಏಕೆ, ಆದಿಕಾಲದಿಂದಲೂ ಮಾನವನ ಮತಿಗೆ ಮತ್ತು ವಿಜ್ಞಾನಕ್ಕೆ ಅತೀತ ಪವಿತ್ರ ಧಾರ್ಮಿಕ ಆಧ್ಯಾತ್ಮಿಕ ಸಾಧನಾ ಕ್ಷೇತ್ರ, ವಿಶ್ವದ ಕೋಟಿ ಕೋಟಿ ಭಕ್ತರ ಕಾಮಧೇನು ಕಲ್ಪವೃಕ್ಷ, ಪ್ರಶಾಂತ ಪರಿಪೂರ್ಣ ಪರಮ ಪವಿತ್ರ ಶಿವನ ಸ್ಥಾನವಾಗಿದೆ ಕೈಲಾಸ ಪರ್ವತ. ಈ ದೈವಿ ಹಿಮಗಿರಿಯ ಕಣಕಣಗಳಲ್ಲಿ ಶಿವಶಕ್ತಿಯ ಊರ್ಜಾ, ಸ್ಪರ್ಶಿಸಿದಲ್ಲೆಲ್ಲ ಶಿವಸ್ಪರ್ಶ, ಕರ್ಣದಿಂದ ಕೇಳಿದಲ್ಲೆಲ್ಲ ದಿವ್ಯ ಓಂಕಾರ ಝೇಂಕಾರ ನಾದಗಳು, ವೈವಿಧ್ಯಮಯ ಅಲೌಕಿಕ ನಾದಗಳು, ದಿವ್ಯ ದೃಷ್ಟಿಯಿಂದ ನೋಡಿದಡೆಲ್ಲೆಲ್ಲ ಶಿವನ ಭವ್ಯ ರೂಪಗಳು, ಶಿವನ ಅಂತಶ್ಚೇತನದ ಶಿವನಗರಿ ಕೈಲಾಸ ಪರ್ವತದ ದರ್ಶನವಾದ ಬಳಿಕ ಮಾತು ಮನಗಳು ಮೌನ. ಅಲ್ಲಿ ಉಳಿಯುವುದು ನಿಶ್ಶಬ್ದಂ ಶಿವಂ ಎಂಬ ಅನುಭವ ಮಾತ್ರ. ಇದು ಅಂತಿಮ ಧ್ಯೇಯ. ತ್ಯಾಗ ಸಮರ್ಪಣೆಯಿಂದ ಮಾಡುವ ಕಾಯಕ ಶಿವನಿಗೆ ಪ್ರಿಯವಾಗುತ್ತದೆ. ಆಗ ಕಾಯಕವೇ ಕೈಲಾಸವಾಗುತ್ತದೆ. ನಾವು ಬಯಸಿದ್ದು ನಮಗೆ ಸಿಗಬೇಕಾದರೆ ನಿರ್ಧಾರ ನಿರ್ಭಯದಿಂದ ದುಡಿಯಬೇಕು. ನಮ್ಮ ಜೀವನದ ಯಶಸ್ವಿಗೆ ಕಾಯಕವೇ ಪ್ರಥಮ ಸೋಪಾನವಾಗಿದೆ. ಆಗ ಕಾಯವೇ ಕೈಲಾಸವಾಗುತ್ತದೆ. ಜಗತ್ತಿನಲ್ಲಿಯೇ ಸುಂದರ ಕೈಲಾಸ ಪರ್ವತ ನಿಂತಿರುವುದು ಶಿವನ ತಪೋಬಲದಿಂದ ಮತ್ತು ಕೈಲಾಸದ ಕಣ ಕಣಗಳಲ್ಲಿ ಚೇತನ ಶಕ್ತಿ ತುಂಬಿರುವ ಆ ಮಾಯಾ ಮೋಡಿಗಾರ ಶಿವನ ಕಾಯಕದಿಂದ. ಆದ್ದರಿಂದಲೇ ಈ ಜಗತ್ತಿನಲ್ಲಿ ವ್ಯಕ್ತ ಅವ್ಯಕ್ತ ಕಾರ್ಯಗಳು ನಡೆಯುವುದು ಶ್ರೇಷ್ಠ ಕಾಯಕದಿಂದ. ಇಂಥ ಅದ್ಭುತ ಕಲಾಕೌಶಲ್ಯ ನೋಡುವ ಭಾಗ್ಯ ಪ್ರಕೃತಿ ಮಾತೆಯ ವರದಾನದಿಂದ. ಈ ವಿರಾಟ ವಿಶ್ವ ಪ್ರತಿ ಕ್ಷಣ ಕ್ಷಣ ಬದಲಾವಣೆಗೊಳ್ಳುತ್ತದೆ. ಯಾಕೆಂದರೆ ಆದಿ ಅಂತ್ಯವಿಲ್ಲದ ಈ ಅಗಣಿತ ಸೃಷ್ಟಿಯ ಅಣುವಿನಿಂದ ಮಹತ್ತಿನವರೆಗೆ ಕಣಕಣಗಳಲ್ಲಿ ಚೇತನಾಶಕ್ತಿ, ನಿಯಂತ್ರ ಶಕ್ತಿ ತುಂಬಿದ ಆ ಕಲಾಕಾರನು ಯಾರು, ಅವನು ಎಲ್ಲಿದ್ದಾನೆ, ಹೇಗಿದ್ದಾನೆ ಎಂದು ತಿಳಿದುಕೊಳ್ಳಲಿಕ್ಕೆ ಅನೇಕ ಋಷಿಗಳ ಧ್ಯಾನ ಚಿಂತನ, ವಿಜ್ಞಾನಿಗಳ ಸಂಶೋಧನೆ ನಿರಂತರ ನಡೆಯುತ್ತಲಿದೆ. ಆದರೂ ಅವರೆಲ್ಲರೂ ಹೇಳಿದರು, ಈ ಸುಂದರ ದೇವ ಸೃಷ್ಟಿ ಅದ್ವಿತೀಯ ಅವರ್ಣನೀಯ ಎಂದು ಹೇಳಿ ದಿವ್ಯ ಮೌನದಲ್ಲಿ ಶಾಂತರಾದರು. ಯುಗ ಯುಗಗಳಿಂದ ಈ ಭೂಮಿಯಲ್ಲಿ ರಾಜ ಮಹಾರಾಜರು ಕಟ್ಟಿದ ಭವ್ಯ ಅರಮನೆಗಳು ಒಂದು ದಿನ ವಿನಾಶಗೊಳ್ಳುತ್ತವೆ. ಆದರೆ ಕೈಲಾಸ ಪರ್ವತ ಶಿವನ ನಿಸರ್ಗದ ಅರಮನೆ. ಇದು ಅವಿನಾಶಿ ಮತ್ತು ಅವಿಮುಕ್ತ ಕ್ಷೇತ್ರ. ಶಿವನು ಅಭಿಷೇಕ ಪ್ರಿಯನು, ಭಕ್ತಿಪ್ರಿಯನು. ಆದ್ದರಿಂದ ದಿವ್ಯ ಪ್ರಕೃತಿ ಮಾತೆ ನಿರಂತರ ಪವಿತ್ರ ಹಿಮಜಲವನ್ನು ಸಮರ್ಪಿಸುತ್ತಾಳೆ. ಜಗತ್ಪಿತ ಶಿವನ ತಲೆಯ ಮೇಲೆ ಹಿಮಧಾರೆಯೊಂದಿಗೆ ಅಖಂಡ ಪೂಜೆ ನಿರಂತರ ಮಾಡುತ್ತಾಳೆ.
ಈ ನೈಸರ್ಗಿಕ ಪೂಜೆಯಿಂದ ಸಮಸ್ತ ಪ್ರಕೃತಿ ಸಂತುಲನ ಮತ್ತು ಸಮೃದ್ಧಗೊಳ್ಳುತ್ತದೆ. ಯಾಕೆಂದರೆ ಈ ನಮ್ಮ ಶರೀರ ಪಂಚಮಹಾಭೂತಗಳಿಂದ ನಿರ್ಮಾಣವಾಗಿದೆ. ಈ ಅನ್ನಮಯ ಶರೀರಕ್ಕೆ ಶೀತೋಷ್ಣ, ಸುಖ ದುಃಖ, ಜನ್ಮ ಮರಣಗಳಿವೆ. ಆದರೆ ಜನ್ಮ ಮರಣವಿಲ್ಲದ, ತಂದೆ ತಾಯಿಗಳಿಲ್ಲದ ವಿಭೂತಿ ಶಿವನು ಸ್ವಯಂಭು. ಅವನ ಶಕ್ತಿ ಅಪರಿಮಿತ, ಅನಂತ. ಸಮಸ್ತ ಜೀವಶಕ್ತಿ ಮತ್ತು ಪ್ರಕೃತಿಗೆ ಅವ್ಯಕ್ತ ಶಕ್ತಿ ನೀಡಿ ಅನುಗ್ರಹಿಸಿದ ಮಹಾದೇವನು ಇವನು. ಕಾಲಕ್ಕೆ ಮಹಾಕಾಲನಾದ ಸಮಸ್ತ ಜೀವ ಪಶುಗಳಿಗೆ ಪಶುಪತಿನಾಥ ಮಹಾಶಿವನು ವಾಸಿಸುವುದು ಕೈವಲ್ಯಧಾಮ ಕೈಲಾಸ ಪರ್ವತದಲ್ಲಿ. ಇಂಥ ಪವಿತ್ರ kailash yatra ಮಾಡುವುದರಿಂದ ನಾನು ಎಂಬುದು ಶೂನ್ಯವಾಗುತ್ತದೆ. ಎಲ್ಲವೂ ನೀನೇ ಎಂಬ ಸಮರ್ಪಣಾ ಭಾವ ಉದಯವಾಗುತ್ತದೆ. ಇಂಥ ಅದ್ಭುತ ಪ್ರಕೃತಿಯ ಮಡಿಲಲ್ಲಿ ಹೋದಾಗ ಎಂಥ ನಾಸ್ತಿಕನೂ ಆಸ್ತಿಕನಾಗುತ್ತಾನೆ. ಇದು ಅಲೌಕಿಕ ಜಗತ್ತಿನ ಮಹಿಮೆ. ಕೈಲಾಸ ಪರ್ವತದ ಯಾತ್ರೆಯಿಂದ ಪುನರ್ಜನ್ಮವಾಗುತ್ತದೆ. ಇಂಥ ಭವ್ಯ ಮೇರುಗಿರಿಯ ದರ್ಶನ ಮಾಡುವುದು ಪೂರ್ವಜನ್ಮದ ಪುಣ್ಯದ ಸುಕೃತದ ಫಲ. ಇಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಮಹಾದೇವನ ಅನೇಕ ನಿಗೂಢ ಲೀಲೆಗಳಿಂದ ಅಲೌಕಿಕ ಜಗತ್ತಿನ ಅನುಭವ ಪಡೆಯುತ್ತಾನೆ. ಕೈಲಾಸ ಪರ್ವತದ ವರ್ಣನ ಕುತೂಹಲ, ಜಿಜ್ಞಾಸ, ಸಂಶೋಧನಾ, ತರ್ಕ ವಿತರ್ಕಗಳಿಂದ ಪರಿಪೂರ್ಣ ಜ್ಞಾನ ದೊರಕುವುದಿಲ್ಲ. ಕೇವಲ ಅದು ಅವರವರ ಅನುಭವ ಅಷ್ಟೇ. ಆದರೆ ಸ್ವಯಂ ಅನುಭೂತಿ ಪಡೆಯಬೇಕು, ಪರಿಕ್ರಮ ಮಾಡಬೇಕು ಜೀವನದಲ್ಲಿ ಒಮ್ಮೆ. ಈ ಯಾತ್ರೆ ಯಶಸ್ವಿಯಾಗುವುದಕ್ಕೆ ಶಂಕರ್ ಗ್ರೂಪ್ನ ವತಿಯಿಂದ ಭಾಳಷ್ಟು ಸುವ್ಯವಸ್ಥಿತವಾಗಿ ಮಾಡಿಕೊಂಡು ಬಂದರು. ಅವರೆಲ್ಲರಿಗೂ ಧನ್ಯವಾದಗಳು. ಈ ಭೂಸ್ವರ್ಗ ಇದನ್ನು ನೋಡಿ ಅತ್ಯಂತ ಆನಂದ, ಅನುಭೂತಿ ಅವರ್ಣನೀಯವಾಗಿತ್ತು. ತಮಗೆಲ್ಲರಿಗೂ ಧನ್ಯವಾದಗಳು. ಹರ ಹರ ಮಹಾದೇವ್. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.